ಸರ್ಕಾರ ದೇವಾಲಯಗಳಲ್ಲಿ ದರ್ಶನಕ್ಕೆ ಅವಕಾಶ ಕಲ್ಪಿಸಿದ್ದರಿಂದ ಸೋಮವಾರ ಉತ್ತರ ಕನ್ನಡ ಜಿಲ್ಲೆಯ ದೇವಾಲಯಗಳಲ್ಲಿ ಘಂಟಾನಾದ ಕೇಳಿಬಂದಿದೆ. ಶಿರಸಿ ಮಾರಿಕಾಂಬ, ಗೋಕರ್ಣ ಮಹಾಬಲೇಶ್ವರ, ಇಡಗುಂಜಿ ಮಹಾಗಣಪ, ಮುರುಡೇಶ್ವರ ದೇವಾಲಯಗಳಲ್ಲಿ ಮೂರು ತಿಂಗಳ ನಂತರ ದೇವರನ್ನ ಕಂಡು ಭಕ್ತಿ ಭಾವದಿಂದ ನಮಿಸಿದ ಭಕ್ತರು ಧನ್ಯತಾ ಭಾವ ಕಂಡಿದ್ದಾರೆ. ಗೋಕರ್ಣ ಮಹಾಬಲೇಶ್ವರ ದೇವಾಲಯದಲ್ಲಿ ಸೋಮವಾರದಿಂದ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಮಂದಿರದ ಎಲ್ಲೆಡೆ ಸ್ಯಾನಿಟೈಸರ್ ಮಾಡಲಾಗಿದ್ದು, ಪ್ರತಿಯೊಬ್ಬ ಭಕ್ತರಿಗೆ ಥರ್ಮಲ್ ಸ್ಕ್ಯಾನಿಂಗ್ ಮಾಡಿ ಒಳಗೆ ಬಿಡಲಾಗ್ತಿದೆ. ಮಾಸ್ಕ್ ಕಡ್ಡಾಯ ಸೇರಿದಂತೆ ವಿವಿಧ ಕೋವಿಡ್ ನಿಯಮಾವಳಿಯನ್ನ ಅಳವಡಿಸಲಾಗಿದೆ. ನಂದಿ ಮಂಟಪದಿಂದ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ರಾಜ್ಯದ ವಿವಿಧೆಡೆ ಹಾಗೂ ಹೊರರಾಜ್ಯದಿಂದ ಸಹ ಜನರು ಬಂದಿದ್ದು ದೇವರ ದರ್ಶನ ಪಡೆದಿದ್ದಾರೆ. ಆದರೆ ಕಡಲ ತೀರಗಳಲ್ಲಿ ಇರುವ ಪ್ರವಾಸಿಗರನ್ನ ನೋಡಿದ್ರೆ ಮಂದಿರದಲ್ಲಿ ಭಕ್ತರ ಸಂಖ್ಯೆ ಕ್ಷೀಣಿಸಿತ್ತು. ಮಹಾಗಣಪತಿ, ತಾಮ್ರಗೌರಿ ಸೇರಿದಂತೆ ಪ್ರಮುಖ ದೇವಾಲಯಗಳಲ್ಲಿ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಕಾರ್ಯದರ್ಶಿ ಹಾಗೂ ಕುಮಟಾ ಉಪವಿಭಾಗಾಧಿಕಾರಿ ಎಂ ಅಜಿತ್ ಪ್ರತಿಕ್ರಿಯಿಸಿ, ಭಕ್ತರು ದೇವರ ಕಾಣಿಕೆ, ಅನ್ನದಾನ ದೇಣಿಗೆಯನ್ನ ದೇವಸ್ಥಾನದಲ್ಲಿ ನೀಡಿ ರಶೀದಿ ಪಡೆಯಬಹುದಾಗಿದೆ. ಪ್ರಸ್ತುತ ತೀರ್ಥ ಪ್ರಸಾದ ಮತ್ತು ಅನ್ನದಾನ ಪೂಜಾ ಸೇವೆಗಳು ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಮುಂದಿನ ಆದೇಶದವರೆಗೆ ಇದೇ ವ್ಯವಸ್ಥೆ ಮುಂದುವರಿಯಲಿದೆ ಎಂದು ಹೇಳಿದರು.
ಸಾರ್ವಜನಿಕರಿಗೆ ದೇವರ ದರ್ಶನಕ್ಕೆ ಅವಕಾಶವಿದೆ. ಸೊ ಎಲ್ಲ ಮಾಸ್ಕ್, ಸ್ಯಾನಿಟೈಸೇಷನ್ ಎಲ್ಲ ಸಾಮಾಜಿಕ ಅಂತರ ಕಾಯ್ದುಕೊಂಡು ಎಲ್ಲರಿಗೆ ದೇವರ ದರ್ಶನಕ್ಕೆ ಅವಕಾಶವಿದೆ. ಮತ್ತು ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಸ್ಯಾನಿಟೈಸೇಷನ್ ಎಲ್ಲ ದೇವಸ್ಥಾನದೆಲ್ಲ ಈಗಾಗಲೇ ಮಾಡಿ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವುದೇ ಇದು ಆಗದಂತೆ ಸಾರ್ವಜನಿಕ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಸರ್ಕಾರದ ನಿರ್ದೇಶನ ಪ್ರಕಾರ ಯಾವುದೇ ಕಾರಣಕ್ಕೂ ಸೇವೆಗಳಿಗೆ ಅವಕಾಶ ಇರುವುದಿಲ್ಲ. ಅಂದರೆ ರಶೀದಿಯಲ್ಲಿ ಸೇವೆ ಮಾಡುವಂಥದ್ದು ಅವಕಾಶ ಇರುವುದಿಲ್ಲ. ಕೇವಲ ದರ್ಶನ ಮತ್ತು ಆರತಿಗೆ ಮಾತ್ರ ಅವಕಾಶವಿರ್ತದೆ. ಮತ್ತೆ ಅನ್ನದಾನಕ್ಕೆ ಕೂಡ ಈ ದೇವಸ್ಥಾನದಲ್ಲಿ ಅನ್ನದಾನ ಮತ್ತು ಯಾರಾದರೂ ದೇಣಿಗೆ ನೀಡುವವರಿದ್ರೆ ಅದಕ್ಕೆ ರಶೀದಿ ತಗೊಂಡು ನೀಡಬಹುದಾಗಿದೆ. ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ಇಲ್ಲಿಗೆ ಬರುವಾಗ ಮಾಸ್ಕ್ ಮತ್ತೆ ಸಂಪೂರ್ಣವಾಗಿ ಸ್ಯಾನಿಟೈಸೇಷನ್ ಎಲ್ಲ ಮಾಡಿ ಬರಬೇಕು.
ಇನ್ನು ಶಿರಸಿಯ ಪ್ರಸಿದ್ಧ ಮಾರಿಕಾಂಬಾ ದೇವಾಲಯ, ಮಹಾಗಣಪತಿ ದೇವಾಲಯಗಳಲ್ಲಿ ಮುಂಜಾನೆಯಿಂದಲೂ ಭಕ್ತರು ದೇವರ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ಆಗಮಿಸಿದ್ರು. ಮಾರಿಕಾಂಬಾ ದೇವಾಲಯದಲ್ಲಿ ದೈಹಿಕ ಅಂತರ ಕಾಯ್ದು ದೇವಿಯ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ದೇವಸ್ಥಾನದ ಒಳಗೆ ಪ್ರವೇಶಿಸುವ ಭಕ್ತರ ದೇಹದ ಉಷ್ಣಾಂಶ ಪರೀಕ್ಷಿಸಿ ಕೈಗೆ ಸ್ಯಾನಿಟೈಸರ್ ಸಿಂಪಡಿಸಿ ಒಳಗೆ ಬಿಡಲಾಯಿತು. ದರ್ಶನದ ಹೊರತಾಗಿ ವಿಶೇಷ ಪೂಜೆ, ಸೇವಾ ಕೈಂಕರ್ಯಗಳಿಗೆ ಅವಕಾಶ ಇರಲಿಲ್ಲ. ಮೊದಲ ದಿನ ಭಕ್ತರ ಸಂಖ್ಯೆ ಸಾಧಾರಣವಾಗಿತ್ತು.
ಹೊನ್ನಾವರ ತಾಲೂಕಿನ ಇಡಗುಂಜಿಯಲ್ಲಿ ಗಣಪನ ದರ್ಶನ ಆರಂಭವಾಗಿದೆ. ಆದರೆ ದರ್ಶನ ಆರಂಭವಾದರೂ ಭಕ್ತರಿಗಾಗಿ ಕಾಯುವಂತಾಗಿತ್ತು. ಸೇವೆಗಳು ಆರಂಭವಾಗದಿರುವುದರಿಂದ ಸ್ಥಳೀಯ ಭಕ್ತರು ಆಗಮಿಸಲಿಲ್ಲ. ಕೇವಲ ಪ್ರವಾಸಿಗರಿಂದ ಮಾತ್ರ ದರ್ಶನ. ಬೆಳಗಿನಿಂದ ಕೇವಲ ಐದುನೂರು ಭಕ್ತರು ಮಾತ್ರ ದರ್ಶನ ಮಾಡಿರುವುದು ತಿಳಿದು ಬಂದಿದೆ.
ವಿಶ್ವಪ್ರಸಿದ್ಧ ಪ್ರವಾಸಿ ತಾಣ ಮುರುಡೇಶ್ವರದಲ್ಲಿ ದೇವರ ದರ್ಶನಕ್ಕೆ ಅನುಕೂಲವಾಗುವಂತೆ ದೇವಾಲಯವನ್ನ ರವಿವಾರ ಸಂಜೆಯೇ ಕ್ರಿಮಿನಾಶಕ ಬಳಸಿ ಸ್ವಚ್ಛಗೊಳಿಸಲಾಗಿತ್ತು. ಸೋಮವಾರ ಬೆಳಿಗ್ಗೆಯಿಂದಲೇ ಸ್ಥಳೀಯರು, ಪರ ಊರಿನ ಪ್ರವಾಸಿಗರು ದೇವರ ದರ್ಶನಕ್ಕೆ ಆಗಮಿಸಿದರು. ದೇವಸ್ಥಾನಕ್ಕೆ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕೊರೋನಾ ಸೋಂಕು ಹರಡುವಿಕೆಯನ್ನ ಸಂಪೂರ್ಣವಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅವರು ದೇವಸ್ಥಾನದ ವ್ಯವಸ್ಥಾಪಕರು, ಸಿಬ್ಬಂದಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರ್ಮಿಕ ಕೇಂದ್ರಗಳಿಗೆ ಸಾರ್ವಜನಿಕರ ಆಗಮನಕ್ಕೆ ಅವಕಾಶ ನೀಡಲಾಗಿದೆ. ಆದರೆ ಕೊರೋನಾ ತಡೆ ಕ್ರಮಗಳು ಜಾರಿಯಲ್ಲಿ ಇರುತ್ತಿದ್ದು, ಪರ ರಾಜ್ಯದ ನಿವಾಸಿಗಳು ವಿಶೇಷವಾಗಿ ಮಹಾರಾಷ್ಟ್ರ ಹಾಗೂ ಕೇರಳದಿಂದ ಬಂದವರ ಬಗ್ಗೆ ನಿಗಾ ವಹಿಸಲಾಗುತ್ತಿದೆ. ಈ ಕುರಿತು ಕೂಡಲೇ ಕಂಟ್ರೋಲ್ ರೂಂಗೆ ಮಾಹಿತಿಯನ್ನ ರವಾನಿಸಲಾಗುತ್ತದೆ ಎಂದು ವಿವರಿಸಿದರು.
ಇವತ್ತಿಂದ ಅನುಷ್ಠಾನ ಆಗ್ತಿರುವಂಥ ನಮ್ಮ ಕೋವಿಡ್ ಮಾರ್ಗಸೂಚಿ ಲಾಕ್ಡೌನ್ ಅನ್ಲಾಕ್ ಫೇಸ್ ತ್ರೀ ಅಡಿಯಲ್ಲಿ ಇವತ್ತು ಎಲ್ಲ ಪ್ಲೇಸಸ್ ಆಫ್ ವರ್ಷಿಪ್, ಯಾವ್ದ್ಯಾವ್ದು ಧಾರ್ಮಿಕ ಸ್ಥಳಗಳಿರುತ್ತೆ ಅಲ್ಲಿ ಇಷ್ಟು ದಿನ ಏನಾಗಿತ್ತು, ಜನರಲ್ ಪಬ್ಲಿಕ್ಗೆ ಅಲೋ ಆಗಿರ್ಲಿಲ್ಲ. ಈಗ ಅಲೋ ಮಾಡಿದ್ದಾರೆ ಇವತ್ತಿಂದ. ಬಟ್ ಅದರಂತ ಹಂಗಂತ ಹೇಳಿದ್ರೆ ಯಾವುದೇ ಒಂದು ಕಟ್ಟುನಿಟ್ಟಾದ ಕ್ರಮ ಇಲ್ಲದೆ ಎಲ್ಲರೂ ಬರ್ಬೋದು ಅಂತಲ್ಲ. ಇದರಲ್ಲಿ ಎರಡು ರೀತಿಯಾದಂಥ ಕಂಡೀಷನ್ಸ್ ಇದೆ. ಒಂದು, ಮಹಾರಾಷ್ಟ್ರ ಮತ್ತೆ ಕೇರಳದಿಂದ ಬರುವಂತ ಹೊರ ರಾಜ್ಯದ ವ್ಯಕ್ತಿಗಳಿಗೆ latest seventy two hours negative R T P C R report ಇರಬೇಕು, ಅಥವಾ ಒಂದು ಫಸ್ಟ್ ಡೋಸ್ ವ್ಯಾಕ್ಸಿನೇಷನ್ ಆದಂತ ಸರ್ಟಿಫಿಕೇಟ್. ಎರಡರಲ್ಲಿ ಒಂದನ್ನ ತೋರಿಸಿದಾಗ ಮಾತ್ರ ಅವರು ನಮ್ಮ ಒಂದು ರಾಜ್ಯದ ಗಡಿಗೆ ಬಿಡ್ತಾರೆ. ಅದ್ರ ಜೊತೆಗೆ ಮುರುಡೇಶ್ವರ ಪ್ರಸಿದ್ಧಿ ತಾಣ ಆಗಿರೋದ್ರಿಂದ ಒಂದು ಟೂರಿಸ್ಟ್ ಇಲ್ಲಿಗೆ ಬರೋ ಸಂಖ್ಯೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಅನ್ಲಾಕ್ ಆದ ನಂತರ ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ನಾವು ಇವತ್ತಿಂದ ಎಲ್ಲ ದೇವಸ್ಥಾನದ ಮತ್ತು ಮಂದಿರಗಳು ಅಥವಾ ಎಲ್ಲ ವರ್ಷಿಪ್ಸ್, ಪ್ಲೇಸಸ್ ಆಫ್ ವರ್ಷಿಪ್ಸ್ಗೆ ಅಲೋ ಮಾಡ್ತಾ ಇರೋದ್ರಿಂದ ಇವತ್ತಿಂದ ಶುರು ಮಾಡ್ತಾರೆ. ಸೊ ಇದು ಒಂದು. ಎರಡನೇದಾಗಿ, ಬೇರೆ ರಾಜ್ಯಗಳಿಂದ ಯಾರ್ಯಾರು ಬರ್ತಾರೆ ಅವ್ರದ್ದು ಮಾಹಿತಿ ಸಂಗ್ರಹಣೆ ಮಾಡ್ತಾರೆ. ಸೊ ಎಲ್ಲರೂ ಅದಕ್ಕೆ ಸಹಕರಿಸಬೇಕು. ಯಾಕಂದ್ರೆ ನಾವು ಒಂದು ಅದರದ್ದೇ ಆದಂತ ಒಂದು ಪಟ್ಟಿನ ಕಂಟ್ರೋಲ್ ರೂಮ್ಗೆ ಕಳಿಸ್ತೀವಿ, ತಾಲೂಕ್ ಕಂಟ್ರೋಲ್ ರೂಮ್ಗೆ, ಅದೇ ರೀತಿ ಜಿಲ್ಲೆ ಕಂಟ್ರೋಲ್ ರೂಮ್ಗೆ.
ಇನ್ನು ದಾಂಡೇಲಿಯ ಪ್ರಮುಖ ದೇಗುಲಗಳಾದ ದಾಂಡೇಲಪ್ಪ ದೇವಸ್ಥಾನ, ಅಂಬೇವಾಡಿ ಬಲಮುರಿ ಗಣಪತಿ ದೇವಸ್ಥಾನ, ಟೌನ್ಶಿಪ್ ಗಣಪತಿ ಮಂದಿರ, ಕುಳಗಿ ರಸ್ತೆಯ ಈಶ್ವರ ದೇವಾಲಯಗಳು ಸೋಮವಾರ ತೆರೆದುಕೊಂಡಿದ್ವು.